ಶುಂಠಿ ಬೆಲ್ಲದ ಕಷಾಯ ಇವತ್ತು ನಿಮ್ಗೆ ನಾನು ತೋರಿಸ್ತಾ ಇರೋದು ಶುಂಠಿ ಬೆಲ್ಲದ ಕಷಾಯ ಇದನ್ನ ಹೇಗೆ ಮಾಡೋದು ನೋಡೋಣ ಬನ್ನಿ ಶುಂಠಿ ಬೆಲ್ಲ ಕಷಾಯ ಬೇಕಾಗಿರುವ ಸಾಮಗ್ರಿಗಳು ಬೆಲ್ಲ ಶುಂಠಿ ಚೂರ್ಣ ತುಪ್ಪ ಈ ಶುಂಠಿ ಬೆಲ್ಲದ ಕಷಾಯ ಇದಕ್ಕೆ ಹಾಲು ಹಾಕಲ್ಲ ಇದು ಬರೀ ನೀರಲ್ಲೇ ಮಾಡುವಂಥದ್ದು ಒಂದು ಲೋಟ ಅಷ್ಟು ನೀರನ್ನ ಈಗ ಇಲ್ಲಿ ತಗೊಂಡಿದೀವಿ ಇದಕ್ಕೆ ಶುಂಠಿ ಚೂರ್ಣ ಒಂದು ಅರ್ಧ ಚಮಚ ಅಷ್ಟು ಶುಂಠಿ ಚೂರ್ಣನ ಇದಕ್ಕೆ ಸೇರಿಸ್ಕೋಬೇಕು ಜೊತೆಗೆ ಬೆಲ್ಲ ಒಂದು ಕಾಲು ಚಮಚದಿಂದ ಅರ್ಧ ಚಮಚವರೆಗೂ ಬೆಲ್ಲನ ಸೇರಿಸ್ಬೇಕು ಡಯಾಬಿಟಿಸ್ ಸಮಸ್ಯೆ ಇರೋರು ಒಂದು ಅಥವಾ ಎರಡು ಸಲ ಈ ಥರ ತೊಗೊಳ್ಳಿ ಅದಾದಮೇಲೆ ನೀವು ಅಂದರೆ ಬರೀ ಶುಂಠಿ ಚೂರ್ಣದ ಜೊತೆ ತೊಗೊಂಡ್ರೆ ಸಾಕಾಗುತ್ತೆ ಬೆಲ್ಲ ಅವಾಯ್ಡ್ ಮಾಡ್ಬೋದು ಆದರೆ ಒಂದು ಎರಡು ಸಲ ಬೆಲ್ಲ ಸ್ವಲ್ಪ ಇರಲಿ ಯಾಕಂದರೆ ಇಲ್ಲಿ ಬೆಲ್ಲನ ವಾತಾನ ಲೋಮನ ಅಂತ ಕರಿತೀವಿ ವಾತನ ಕ್ಲಿಯರ್ ಮಾಡೋಕ್ಕೆ ಸಹಾಯ ಆಗುತ್ತೆ ಆಗ ಗ್ಯಾಸ್ ಪಾಸಾಗುತ್ತೆ ನೋವು ಕಡಿಮೆ ಆಗ್ತಾ ಹೋಗುತ್ತೆ ಜೊತೆಗೆ ಇಲ್ಲಿ ಶುಂಠಿ ಚೂರ್ಣನೇ ಯಾಕೆ ಶುಂಠಿ ಉಪಯೋಗಿಸ್ತಿಲ್ಲ ಅಂದರೆ ಬೆಲ್ಲದ ಜೊತೆ ಶುಂಠಿ ರಸ ಅಥವಾ ಹಸಿ ಶುಂಠಿ ಉಪಯೋಗಿಸಿದ್ರೆ ಕಫ ನಿವಾರಣೆ ಆಗುತ್ತೆ ಈಗ ಕೆಮ್ಮು ನೆಗಡಿ ಎಲ್ಲ ಕಫ ಕಟ್ಕೊಂಡಿತ್ತು ಅಂದಾಗ ನೀವು ಈ ರೀತಿ ರಸನ ನೀವು ತಗೊಂಡಾಗ ಕಫ ನಿವಾರಣೆ ಆಗುತ್ತೆ ಅದೇ ವಾತದ ಸಮಸ್ಯೆ ಬ್ಲೋಟಿಂಗ್ ಇತ್ತು ಇಲ್ಲ ನೋವಿತ್ತು ಕಾನ್ಸ್ಟಿಪೇಷನ್ ಇತ್ತು ಅಂದಾಗ ಶುಂಠಿ ಪೌಡರ್ ಬೇಕಾಗುತ್ತೆ ಬೆಲ್ಲದ ಜೊತೆ ಶುಂಠಿ ಪೌಡರ್ ಸೇರಿಸಿದಾಗ ಅದು ವಾತನ ನಿವಾರಣೆ ಮಾಡುತ್ತೆ ಹಾಗೆ ಪಿತ್ತದ ಸಮಸ್ಯೆ ಇರೋರು ಶುಂಠಿ ಜೊತೆ ಹರಿತಕ್ಕಿ ಪೌಡರ್ನ ತಗೊಂಡ್ರೆ ಖಂಡಿತ ಪಿತ್ತ ಕೂಡ ನಿವಾರಣೆ ಆಗುತ್ತೆ ಇಲ್ಲಿ ನಮ್ಗೆ ವಾತದ ಸಮಸ್ಯೆ ಇರೋದ್ರಿಂದ ನಾವಿಲ್ಲಿಗ ಆ ಶುಂಠಿ ಚೂರ್ಣನ ಬಳಸಿದೀವಿ ಸೊ ಈ ಶುಂಠಿ ಬೆಲ್ಲದ ಕಷಾಯ ಇದು ಒಂದು ಕುದಿ ಬಂದರೆ ಸಾಕು ತುಂಬ ಕುದಿಬೇಕಂತಿಲ್ಲ ಯಾಕಂದ್ರೆ ಬೆಲ್ಲ ಮತ್ತೆ ಶುಂಠಿ ಚೂರ್ಣನ ತುಂಬ ಕುದಿಸಿ ಕಷಾಯ ಮಾಡಿಸ್ಬೇಕನ್ನುವಂಥದ್ದೇನಿಲ್ಲ ಹಾಗಾಗಿ ಇಲ್ಲಿ ಬರೀ ಒಂದು ಲೋಟ ಅಷ್ಟು ನೀರನ್ನಷ್ಟೇ ತಗೊಂಡಿರೋದು ಸಾಮಾನ್ಯವಾಗಿ ಬೇರೆ ಕಷಾಯಗಳಲ್ಲಾದ್ರೆ ಎರಡಿಲ್ಲ ಇಲ್ಲ ಮೂರು ಲೋಟನ ಕುದಿಸಿ ಕುದಿಸಿ ಒಂದು ಲೋಟಕ್ಕವರೆಗೂ ನಾವು ಇಳಿಸ್ತೀವಿ ಆ ರೀತಿ ಮಾಡ್ತಾ ಹೋಗ್ತೀವಿ ಸೊ ಈಗ ಇಲ್ಲಿ ಬಿಸಿ ಆಗ್ತಾ ಇದೆ ಸೊ ಒಂದು ಕುದಿ ಬರ್ತಾ ಇದ್ದಂಗೆ ನಾವು ಇದನ್ನ ಆಫ್ ಮಾಡ್ಕೊಳ್ಳೋಣ ಇದನ್ನ ಈಗ ಒಂದು ಲೋಟಕ್ಕೆ ಬಗ್ಸ್ಕೊಳ್ಳೋಣ ಈ ಶುಂಠಿ ಪುಡಿ ವಾತನ ಕಡಿಮೆ ಮಾಡುತ್ತೆ ಬೆಲ್ಲ ಕೂಡ ವಾತನ ಲೋಮನ ವಾತನ ಗ್ಯಾಸ್ ಪಾಸ್ ಮಾಡ್ತಾ ಹೋಗುತ್ತೆ ಅದ್ರ ಜೊತೆಗೆ ಡೈಜೆಷನ್ ಕೂಡ ಹೆಚ್ಚು ಮಾಡುತ್ತೆ ಈಗ ಇದಕ್ಕೆ ಒಂದು ಚಮಚ ತುಪ್ಪನ ಸೇರಿಸ್ಕೊಳೋಣ ಸೊ ಈ ರೀತಿ ಮಾಡುವಂಥ ಶುಂಠಿ ಬೆಲ್ಲದ ಕಷಾಯಕ್ಕೆ ಒಂದು ಚಮಚ ತುಪ್ಪನ ಸೇರಿಸಿ ದಿನ ಬೆಳಗ್ಗೆ ಕಾಫಿ ಟೀ ಅಥವಾ ಟೀ ಕುಡಿದ್ರೇ ಹೋಗೋದು ಬಿಸಿನೀಟ್ ಕುಡಿದ್ರೇ ಹೋಗೋದು ಅಂತ ಇರೋರಿಗೆ ಈ ಥರದನ್ನು ಇದನ್ನು ನೀವು ತಗೋತಾ ಹೋಗಿ ವಾತನ ಕ್ಲಿಯರ್ ಮಾಡುತ್ತೆ ಇದನ್ನು ಸಂಜೆ ಬೇಕಿದ್ರೂ ತೊಗೋಬೋದು ಯಾಕಂದರೆ ವಾತಕಾಲ ಸಂಜೆ ಬಂದು ವಾತಕಾಲ ಅಂತೇಳಿ ಸೊ ಹಾಗಾಗಿ ಇದು ಮೂರು ನಿಮಗೆ ವಾತ ಬ್ಯಾಲೆನ್ಸ್ ಮಾಡೋದರಿಂದ ಒಂದು ನಾಲ್ಕರಿಂದ ಐದು ಗಂಟೆ ಹಂಗೆ ಸಂಜೆ ಕಾಫಿ ಟೀ ಬದಲು ಇಲ್ಲ ಬೆಳಗ್ಗೆ ಖಾಲಿ ಹೋಟೆಲ್ ಕಾಫಿ ಟೀ ಬದಲು ನೀವು ಇದನ್ನು ತೊಗೋತಾ ಹೋಗ್ಬೋದು ಹಾಗಂತ ಇದನ್ನೇ ತಗೊಳ್ಳೋದು ರೂಢಿ ಅಂತಲ್ಲ ಇದನ್ನೆಲ್ಲ ತಗೊಂಡು ಸರಿ ಮಾಡ್ಕೊಳ್ಳಿ ಆಮೇಲೆ ನಿಮ್ಮ ಆಹಾರಗಳಲ್ಲಿ ಸರಿ ಮಾಡ್ತಾ ಇದನ್ನು ವಾರಕ್ಕೆ ಒಂದು ಸಲ ನೀವು ತಗೋತಾ ಇರೋದ್ರಿಂದ ನೀವು ಅದನ್ನು ಕಾನ್ಸಿಪ್ರೇಷನ್ ಆಗಮೇಲೆ ಇರೋ ಹಾಗೆ ಮೇಂಟೈನ್ ಮಾಡ್ತಾ ಹೋಗ್ಬೋದು ಸೊ ಶುಂಠಿ ಬೆಲ್ಲದ ಕಷಾಯ ಈಗ ತಯಾರಾಗಿದೆ